ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ತುಳುನಾಡು ಅಂತ ಹೇಳಿದ ತಕ್ಷಣ ನಮ್ಗೆ ನೆನಪಾಗೋದು ಇಲ್ಲಿನ ವಿಶೇಷವಾದ ಸಂಪ್ರದಾಯಗಳು, ಆಚಾರ ವಿಚಾರಗಳು, ಭೂತಕೋಲ, ದೈವಾರಾಧನೆ, ಜೊತೆಗೆ ನಾಗಾರಾಧನೆ. ತುಳುನಾಡಿನ ಆರಾಧನೆಯ ವಿಧಗಳೇ ಬೇರೆಯಾಗಿರುತ್ತೆ. ಇಲ್ಲಿ ದೈವಾರಾಧನೆ ಹೇಗೆ ಬಹಳ ಪ್ರಾಮುಖ್ಯತೆಯನ್ನ ಪಡೆದಿದೆಯೋ ಅದೇ ರೀತಿ ನಾಗ ಆರಾಧನೆಯು ಕೂಡ ಇಲ್ಲಿ ವಿಶೇಷವಾದದ್ದು. ಹಾಗಾದ್ರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ತುಳುನಾಡಿನ ನಾಗ ಆರಾಧನೆಯ ಬಗ್ಗೆ ಸ್ವಲ್ಪ ತಿಳಿಯೋಣ. ನಾಗಾರಾಧನೆ ಅನ್ನುವಂಥದ್ದು ಸರ್ಪಪೂಜೆಯ ಒಂದು ರೂಪವಾಗಿದ್ದು, ಇದು ಭೂತಕೋಲದ ಜೊತೆಗೆ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡಿನ ಕರಾವಳಿ ಜಿಲ್ಲೆಗಳಲ್ಲಿ, ಅಂದ್ರೆ ತುಳುನಾಡು ಅಂತ ಕರೆಯಲ್ಪಡುವ ತುಳುವ ಸಮುದಾಯದವರು ಆಚರಿಸುವಂತಹ ವಿಶಿಷ್ಟವಾದ ಸಂಪ್ರದಾಯಗಳಲ್ಲಿ ನಾಗ ಆರಾಧನೆಯು ಕೂಡ ಒಂದು ಅಂತ ಹೇಳ್ಬಹುದು. ಇನ್ನು ನಾಗಾರಾಧನೆ ಮೂಲವನ್ನ ಪತ್ತೆ ಹಚ್ಚುವುದು ಕಷ್ಟ. ಅಂದ್ರೆ ನಾಗಾರಾಧನೆ ಹೇಗೆ ಪ್ರಾರಂಭವಾಯಿತು ಅನ್ನುವುದಕ್ಕೆ ಯಾವುದೇ ರೀತಿಯಾದ ಸ್ಪಷ್ಟವಾದ ಉತ್ತರ ಇಲ್ಲ. ಆದ್ರೂ ಭಾರತದಲ್ಲಿ ನಾಗರ ಹಾವುಗಳು ಶಕ್ತಿ, ವಿಸ್ಮಯ ಮತ್ತು ಗೌರವದೊಂದಿಗೆ ಸಂಬಂಧವನ್ನ ಹೊಂದಿದೆ. ಇನ್ನು ಹಿಂದೂ ಧರ್ಮದ ದೇವರುಗಳಾದ ವಿಷ್ಣು ಆದಿಶೇಷನ ನೆರಳಿನಲ್ಲಿ ವಿಶ್ರಾಂತಿಯನ್ನ ಪಡೆಯುತ್ತಾನೆ. ಶಿವನು ತನ್ನ ಕುತ್ತಿಗೆಗೆ ವಾಸುಕಿ ನಾಗರ ಹಾವನ್ನ ಧರಿಸಿರುತ್ತಾನೆ. ನಾಗಾರಾಧನೆಯ ಮೂಲವನ್ನ ಪತ್ತೆ ಹಚ್ಚುವುದು ಕಷ್ಟ ಆದ್ರೂ ಕೂಡ ನಾಗವಂಶಿ ಮೂಲದ ತುಳು ಜನರಲ್ಲಿ ಕೆಲವು ಕುಲಗಳು ಇದ್ದವು ಮತ್ತು ಅದರಿಂದ ಬಹುಶಃ ಅವರೇ ಹಾವಿನ ಪೂಜೆಯನ್ನು ಜನಪ್ರಿಯಗೊಳಿಸಿರಬಹುದು ಅನ್ನುವಂಥದ್ದು ಬಲವಾದ ನಂಬಿಕೆ. ಇನ್ನು ತುಳುನಾಡಿನಲ್ಲಿ ಹೆಚ್ಚಿನ ಸರ್ಪದ ಪೂಜೆಯನ್ನ ಬ್ರಾಹ್ಮಣರೇ ಮಾಡ್ತಾರೆ. ಆದ್ರೆ ನಾಗಬನ ಇಲ್ಲದ ಒಂದೇ ಒಂದು ತುಳುವ ಕುಟುಂಬವಿರಲು ಸಾಧ್ಯವೇ ಇಲ್ಲ. ತುಳುನಾಡಿನಲ್ಲಿ ಅಳಿಯ ಸಂತಾನ ವಂಶಾವಳಿ ಪ್ರಕಾರ, ಅಂದ್ರೆ ಅಳಿಯ ಕಟ್ಟಿನ ವಂಶದ ಪ್ರಕಾರ ನಾಗದೇವತೆಯನ್ನ ಪೂಜಿಸಲಾಗುತ್ತೆ. ಇನ್ನು ನಾಗಮಂಡಲ, ಅಶ್ಲೇಷ ಬಲಿ, ಡಕ್ಕೆ ಬಲಿ ಇವು ಹಾವುಗಳನ್ನ ಸಮಾಧಾನಪಡಿಸಲು, ಅಂದ್ರೆ ಏನಾದ್ರೂ ನಾಗದೋಷವಿದ್ರೆ ಪರಿಹಾರಕ್ಕಾಗಿ ಮಾಡುವಂತಹ ಪೂಜೆಯ ವಿಧಾನಗಳು ಆಗಿರುತ್ತೆ. ಇನ್ನು ಎಲ್ಲಾ ತುಳುವ ಕುಟುಂಬಗಳು, ಅಂದ್ರೆ ಎಲ್ಲಾ ತುಳುವ ಕುಟುಂಬಗಳು ಕೂಡ ನಾಗದೇವರುಗಳನ್ನ ಪೂಜಿಸುತ್ತಾರೆ. ಅವರುಗಳಲ್ಲಿ ಬಂಟರು, ಬಿಲ್ಲವರು, ಕುಲಾಲರು, ಮೊಗವೀರ, ಮಲಯಾಳಿ ಬಿಲ್ಲವ, ತುಳುವ ಬ್ರಾಹ್ಮಣರು, ಸಪಲಿಗ, ಮಡಿವಾಳ, ದೇವಡಿಗ, ಗಾಣಿಗ, ಆಚಾರಿ, ಪರವ, ಕೊರಗ, ಹರಿಜನ, ತುಳು ಮತ್ತು ಅರೆಭಾಷೆ ಗೌಡರು ಪ್ರಾಚೀನ ಕಾಲದಿಂದಲೂ ತಮ್ಮ ತಮ್ಮ ನಾಗಬನ ಮತ್ತು ಮೂಲ ಸ್ಥಾನಗಳಲ್ಲಿ ನಾಗನನ್ನ ಪೂಜಿಸುತ್ತಾರೆ. ತುಳುನಾಡಿನಲ್ಲಿ ಆಚರಿಸಲಾಗುವ ನಾಗರಹಾವು ಪೂಜಾ ವಿಧಗಳು ಸಾಕಷ್ಟು ವಿಶಿಷ್ಟ ಮತ್ತು ಇತರ ಆಚರಣೆಗಳಿಗಿಂತ ಭಿನ್ನವಾಗಿರುತ್ತೆ ಅಂತ ಹೇಳ್ಬೋದು. ತುಳುನಾಡಲ್ಲಿ ನಾಗಬನ ಅಂತ ಕರೆಯಲ್ಪಡುವ ಪವಿತ್ರ ಜಾಗದಲ್ಲಿ ಹೆಚ್ಚಾಗಿ ನಾಗಬನಗಳು ನೀರುಗಳ ತೋಡುಗಳ ಬಳಿ ಇರುತ್ತೆ. ಜೊತೆಗೆ ಬಯಲು ಪ್ರದೇಶ ಮತ್ತು ಗುಡ್ಡೆಗಾಡು ಪ್ರದೇಶದಲ್ಲಿ ಇರುತ್ತೆ. ಅಂದ್ರೆ ಪ್ರಕೃತಿ ಸುತ್ತಲೂ ನಾಗಬನಗಳು ಇರುತ್ತೆ. ಇನ್ನು ಈ ನಾಗಬನದಲ್ಲಿ ಕಲ್ಲಿನಲ್ಲಿ ಹಾವಿನ ಆಕಾರವನ್ನ ಕೆತ್ತಲಾಗಿರುತ್ತೆ. ಈ ಕಲ್ಲನ್ನೇ ಅಲ್ಲಿ ಪೂಜಿಸಲಾಗುತ್ತೆ. ಇನ್ನು ಈ ನಾಗಬನದಲ್ಲಿ ನಾಗಗಳು ವಾಸವಾಗಿರುತ್ತೆ ಅನ್ನುವಂಥದ್ದು ಕೂಡ ನಂಬಿಕೆ. ಇನ್ನು ನಾಗಬನದಲ್ಲಿರುವಂತಹ ಮರಗಳನ್ನ ಯಾರೂ ಕೂಡ ಕಡಿಯಬಾರದು. ಜೊತೆಗೆ ನಾಗಬನದಲ್ಲಿ ಬಿದ್ದಿರುವಂತಹ ಕಟ್ಟಿಗೆಯನ್ನ ಕೂಡ ನಾವು ತೆಗೆದುಕೊಳ್ಬಾರ್ದು. ಅಂದ್ರೆ ನಾಗಬನದ ಸುತ್ತಮುತ್ತಲೂ ಇರುವಂತಹ ಎಲ್ಲವೂ ಕೂಡ ನಾಗದೇವರಿಗೆ ಸೇರಿದ್ದು, ಹಾಗಾಗಿ ಅದನ್ನ ಮಾನವರಾದ ನಾವು ಪಡೆದುಕೊಳ್ಬಾರ್ದು. ಇನ್ನು ತುಳುನಾಡಿನಲ್ಲಿ ಯಾರೂ ಕೂಡ ನಾಗರ ಹಾವುಗಳಿಗೆ ಆಣಿಗೊಳಿಸಬಾರ್ದು ಮತ್ತು ಅದನ್ನ ಕೊಲ್ಲಬಾರದು. ಹೀಗೆ ಮಾಡಿದ್ರೆ ಅದು ನಾಗದೋಷಕ್ಕೆ ಕಾರಣವಾಗುತ್ತೆ. ಆದ್ರೆ ತಿಳಿಯದೇನಾದ್ರೂ ತಪ್ಪು ನಡೆದು ಹೋದ್ರೆ ಅಥವಾ ಸತ್ತ ನಾಗರ ಹಾವನ್ನ ನೋಡಿದ್ರೆ ಅಥವಾ ನಿಮ್ಮನ್ನೇ ನಾಗರ ಹಾವು ಸತ್ತು ಹೋದ್ರೆ ನೀವು ಅದಕ್ಕೆ ಅಂತಿಮ ವಿಧಿವಿಧಾನವನ್ನ ಮಾಡ್ಬೇಕು. ಅಂದ್ರೆ ಬ್ರಾಹ್ಮಣರನ್ನ ಕರೆಸಿ ಅದಕ್ಕೆ ಅಂತ್ಯಕ್ರಿಯೆಯನ್ನ ಮಾಡಿ ಶ್ರಾದ್ದ ಕಾರ್ಯವನ್ನ ಕೂಡ ನೀವು ಮಾಡ್ಬೇಕಾಗುತ್ತೆ. ಅದನ್ನ ನೀವು ನಿರಾಕರಿಸಿದ್ರೆ ಆ ವ್ಯಕ್ತಿಯು, ಅಂದ್ರೆ ನಿರಾಕರಿಸುವ ವ್ಯಕ್ತಿಯು ನಾಗರ ಹಾವಿನಿಂದ ಶಾಶ್ವತವಾಗಿ ಶಾಪಗ್ರಸ್ತನಾಗುತ್ತಾನೆ ಅನ್ನುವಂಥದ್ದು ಕೂಡ ನಂಬಿಕೆ. ಹಾಗಾಗಿ ತುಳುನಾಡಿನಲ್ಲಿ ನಾಗರ ಹಾವಿಗೆ ಸಂಬಂಧಪಟ್ಟ ಹಾಗೆ ಎಲ್ಲರೂ ಕೂಡ ತುಂಬಾ ಜಾಗರೂಕತೆಯಿಂದ ಇರ್ತಾರೆ. ತುಳುನಾಡಿನಲ್ಲಿ ಮೂಲಸ್ಥಾನದ ಪರಿಕಲ್ಪನೆ ಮುಖ್ಯವಾಗಿ ಅಳಿಯಕಟ್ಟಿನ ವಂಶ ಆಧಾರಿತವಾಗಿರುತ್ತೆ. ಪ್ರತಿಯೊಂದು ಕುಟುಂಬಗಳಿಗೂ ಅವರ ಕುಟುಂಬದಲ್ಲಿ ಮೂಲನಾಗ ಅಂತ ಇರುತ್ತೆ. ಪ್ರತಿಯೊಂದು ಕುಟುಂಬಗಳನ್ನ ಅವರುಗಳ ಬರಿಗಳ ಆಧಾರದಲ್ಲಿ ವಿಂಗಡಿಸಲಾಗುತ್ತೆ. ಒಂದು ಬರಿಗೆ ಸೇರಿದವರಿಗೆ ಒಂದು ತರವಾಡು ಮನೆ ಇರುತ್ತೆ, ಜೊತೆಗೆ ನಾಗಬನವೂ ಇರುತ್ತೆ. ಇದು ತುಳು ಸಮುದಾಯದ ಗೋತ್ರ ವ್ಯವಸ್ಥೆಗೆ ಸಮಾನವಾಗಿದೆ. ಇನ್ನು ಒಂದೇ ಬರಿಗೆ ಸೇರಿದ ಅನೇಕ ತರವಾಡುಗಳು ಅಥವಾ ಮೂಲಸ್ಥಾನಗಳು ಕೂಡ ಇರುತ್ತವೆ. ಇನ್ನು ಪ್ರತಿಯೊಂದು ಮೂಲಸ್ಥಾನಗಳು ವಾರ್ಷಿಕ ಆಚರಣೆಗಳು ಮತ್ತು ನಾಗರ ಪಂಚಮಿಯ ಸಮಯದಲ್ಲಿ ಪೂಜೆಗಳನ್ನ ಕೂಡ ಮಾಡುತ್ತೆ. ತುಳುನಾಡಿನಲ್ಲಿ ನಾಗಾರಾಧನೆಗೆ ಸಂಬಂಧಪಟ್ಟ ಹಾಗೆ ಎರಡು ವಿಭಿನ್ನ ಆಚರಣೆಗಳನ್ನ ನಡೆಸಲಾಗುತ್ತೆ: ಅಶ್ಲೇಷ ಬಲಿ ಮತ್ತು ನಾಗಮಂಡಲ. ಇವುಗಳಲ್ಲಿ ನಾಗಮಂಡಲವು ಎರಡರಲ್ಲಿ ಉದ್ದ ಮತ್ತು ಹೆಚ್ಚು ವರ್ಣಮಯವಾಗಿರುತ್ತೆ. ನಾಗಮಂಡಲವು ಗಂಡು ಮತ್ತು ಹೆಣ್ಣು ಹಾವುಗಳ ದೈವಿಕ ಒಕ್ಕೂಟವನ್ನ ಚಿತ್ರಿಸುತ್ತದೆ. ಇದನ್ನ ಸಾಮಾನ್ಯವಾಗಿ ಇಬ್ರು ಪುರೋಹಿತರು ನಿರ್ವಹಿಸುತ್ತಾರೆ. ಮೊದಲ ಪಾದ್ರಿ ಪತ್ರಿ ಎಂದು ಕರೆಯಲ್ಪಡುವವನು ಅಡಿಕೆ ಹೂವನ್ನ ಉಸಿರಾಡುತ್ತಾನೆ. ಅಂದ್ರೆ ಅಡಿಕೆ ಹೂವು ಅಂದ್ರೆ ಪಿಂಗಾರ ಅಂತ ಹೇಳ್ತೀವಿ, ಮತ್ತು ಗಂಡು ಹಾವಾಗಿರುತ್ತಾನೆ. ಇನ್ನು ಎರಡನೇ ಪಾದ್ರಿ ನಾಗಕನ್ನಿಕ ಅಥವಾ ಹೆಣ್ಣು ಹಾವು ಪವಿತ್ರ ನೆಲದ ಮೇಲೆ ನೈಸರ್ಗಿಕ ಬಣ್ಣಗಳಿಂದ ಚಿತ್ರಿಸಿದ ವಿಸ್ತಾರವಾದ ಸರ್ಪ ವಿನ್ಯಾಸದ ಸುತ್ತಲೂ ನೃತ್ಯವನ್ನ ಮಾಡುತ್ತದೆ ಮತ್ತು ತೂಗಾಡುತ್ತೆ. ಇನ್ನು ಡಕ್ಕೆ ಎಂದು ಕರೆಯಲ್ಪಡುವ ಗಂಟೆಗಾಜಿನ ಆಕಾರದ ವಾದ್ಯವನ್ನ ನುಡಿಸುವ ಮೂಲಕ ಆಚರಣೆಗೆ ಪೂರಕವಾಗಿರುತ್ತೆ. ಇನ್ನು ಪವಿತ್ರ ನೆಲದ ಮೇಲೆ ಐದು ವಿಭಿನ್ನ ಬಣ್ಣಗಳಲ್ಲಿರುವ ರೇಖಾಚಿತ್ರವನ್ನ ಕಾಣಬಹುದು. ಇದಕ್ಕೆ ಬಳಸುವಂತಹ ಬಣ್ಣಗಳು ಮತ್ತು ವಸ್ತುಗಳು: ಬಿಳಿ ಬಣ್ಣ ಬಿಳಿ ಮಣ್ಣಿನಿಂದ ಉಂಟಾಗಿರುತ್ತೆ. ಕೆಂಪು ಸುಣ್ಣದ ಪುಡಿ ಮತ್ತು ಅರಿಶಿನ ಪುಡಿಯ ಮಿಶ್ರಣವಾಗಿರುತ್ತೆ. ಹಸಿರು ಬಣ್ಣ ಹಸಿರು ಎಲೆಗಳ ಪುಡಿಗಳಾಗಿರುತ್ತೆ. ಹಳದಿ ಅರಿಶಿನ ಪುಡಿಯಾಗಿರುತ್ತೆ ಮತ್ತು ಕಪ್ಪು ಹುರಿದ ಮತ್ತು ಪುಡಿ ಮಾಡಿದ ಭತ್ತದ ಹೊಟ್ಟು ಆಗಿರುತ್ತೆ.
ಇನ್ನೊಂದು ಆಚರಣೆ ಅಶ್ಲೇಷ ಬಲಿ. ಅಶ್ಲೇಷ ಬಲಿ ಎಂಬುದು ಅಶ್ಲೇಷ ನಕ್ಷತ್ರದ, ಅಂದ್ರೆ ವೇದ ಜ್ಯೋತಿಷ್ಯದ ಪ್ರಕಾರ 27 ನಕ್ಷತ್ರಗಳಲ್ಲಿ ಇದು ಕೂಡ ಒಂದು. ಅಂದ್ರೆ ಅಶ್ಲೇಷ ನಕ್ಷತ್ರದ ದಿನದಂದು ನಡೆಸುವ ಆಚರಣೆಯೇ ಅಶ್ಲೇಷ ಬಲಿ ಆಗಿರುತ್ತೆ. ಇದು ಸರ್ಪ ದೇವತೆಗಳಿಗೆ ಆಹಾರವನ್ನ ಅರ್ಪಿಸುವ ಮತ್ತು ವೈದಿಕ ಪರಿಹಾರಗಳಲ್ಲಿ ಒಂದಾದ ವಿಶಿಷ್ಟ ಆಚರಣೆಯಾಗಿರುತ್ತೆ. ಇದು ಪೂಜೆ, ಹೋಮ ಮತ್ತು ಬಲಿ ಅಂದ್ರೆ ಆಹಾರ ನೈವೇದ್ಯಗಳ ಸಂಯೋಜನೆ ಆಗಿರುತ್ತೆ. ಇನ್ನು ಸರ್ಪ ದೇವತೆಗಳನ್ನ ಆಹ್ವಾನಿಸಲಾಗುತ್ತೆ, ಪೂಜಿಸಲಾಗುತ್ತದೆ ಮತ್ತು ಆಹಾರ ನೈವೇದ್ಯ ಅಂದ್ರೆ ಬಲಿಯನ್ನು ಪ್ರತಿಯೊಬ್ಬರಿಗೂ ಅರ್ಪಿಸಲಾಗುತ್ತದೆ. ಇನ್ನು ಸರ್ಪಸೂಕ್ತ ಜಪವನ್ನ ಮಾಡಲಾಗುತ್ತದೆ. ಸರ್ಪದೇವತೆಗಳನ್ನ ಸಮಾಧಾನಪಡಿಸಲು ಮತ್ತು ಅವರ ಆಶೀರ್ವಾದವನ್ನ ಪಡೆಯಲು ಇದು ಒಂದು ಆಚರಣೆಯಾಗಿರುತ್ತೆ. ಅಂದ್ರೆ ಸರ್ಪದೋಷವಿದ್ರೆ ಅಶ್ಲೇಷ ಬಲಿಯನ್ನ ಮಾಡಲಾಗುತ್ತೆ. ಇನ್ನು ಹಿಂದೂ ಪುರಾಣಗಳಲ್ಲಿ ಉಲ್ಲೇಖಿಸಲಾದ 8 ಪ್ರಮುಖ ನಾಗರ ಹಾವುಗಳ ಬಗ್ಗೆ ತಿಳಿಯೋಣ. ಮೊದಲನೇದಾಗಿ ಶೇಷ, ಅಂದ್ರೆ ಎಲ್ಲ ನಾಗರ ರಾಜ. ಅನಂತ ಎಂದು ಕರೆಯಲ್ಪಡುವ ಶೇಷನು ವಿಷ್ಣುವಿಗೆ ಹಾಸಿಗೆಯಾಗಿ ಸೇವೆ ಸಲ್ಲಿಸುವ ಶಾಶ್ವತ ಸರ್ಪ. ಅವನನ್ನ ಬಹುತಲೆಗಳೊಂದಿಗೆ ಚಿತ್ರಿಸಲಾಗಿದೆ ಮತ್ತು ಅನಂತತೆ ಮತ್ತು ವಿಶ್ವ ಸಮತೋಲನದ ಸಂಕೇತವೆಂದು ಪರಿಗಣಿಸಲಾಗಿದೆ. ವಾಸುಕಿ. ಸಮುದ್ರ ಮಂಥನದಲ್ಲಿ ವಾಸುಕಿ ನಿರ್ಣಾಯಕ ಪಾತ್ರ ವಹಿಸಿದನು. ಅಲ್ಲಿ ಅವನನ್ನ ಮಂಥನ ಹಗ್ಗವಾಗಿ ಬಳಸಲಾಗುತ್ತಿತ್ತು. ಅವನನ್ನು ಹೆಚ್ಚಾಗಿ ಶಿವನೊಂದಿಗೆ ಸಂಬಂಧಿಸಲಾಗುತ್ತೆ, ಯಾಕಂದ್ರೆ ಅವನು ವಾಸುಕಿಯನ್ನು ಕುತ್ತಿಗೆಯಲ್ಲಿ ಧರಿಸಿರುತ್ತಾನೆ. ತಕ್ಷಕ ನಾಗಗಳ ರಾಜ. ಮಹಾಭಾರತದಲ್ಲಿ ಪರೀಕ್ಷಿತ ರಾಜನ ಸಾವಿಗೆ ಕಾರಣನಾದ ತಕ್ಷಕನ ಪಾತ್ರವು ಪ್ರಸಿದ್ಧವಾಗಿದೆ. ಅವನು ಭೂಗತ ಲೋಕವನ್ನ ಆಳುವ ಶಕ್ತಿಶಾಲಿ ನಾಗವಾಗಿದ್ದು, ಸಾಮಾನ್ಯವಾಗಿ ಸಂಪತ್ತುಗಳ ರಕ್ಷಕನಾಗಿ ಚಿತ್ರಿಸಲ್ಪಡುತ್ತಾನೆ. ಇನ್ನು ಮಾನಸ ಹಾವುಗಳ ದೇವತೆ. ಮಾನಸಳನ್ನ ಹಾವುಗಳು ಮತ್ತು ಫಲವತ್ತತೆಯ ದೇವತೆಯಾಗಿ ಪೂಜಿಸಲಾಗುತ್ತೆ. ಅವಳು ಹಾವು ಕಡಿತದಿಂದ ರಕ್ಷಿಸುತ್ತಾಳೆ ಮತ್ತು ಸಮೃದ್ಧಿ ಮತ್ತು ಫಲವತ್ತತೆಯನ್ನ ತರುತ್ತಾಳೆ ಅನ್ನುವಂಥದ್ದು ನಂಬಿಕೆ. ಕಲಿಯ. ಕಲಿಯ ಯಮುನಾ ನದಿಯಲ್ಲಿರುವ ಸರ್ಪ. ಕಲಿಯನು ಯಮುನಾ ನದಿಯಲ್ಲಿ ವಾಸಿಸುತ್ತಿದ್ದ ವಿಷಪೂರಿತ ಸರ್ಪವನಾಗಿದ್ದನು. ಅವನ ಭಯವನ್ನ ಕೃಷ್ಣ ಪರಮಾತ್ಮನು ಕೊನೆಗೊಳಿಸಿದನು. ಅವನ ತಲೆಯ ಮೇಲೆ ನೃತ್ಯ ಮಾಡಿ ಅವನನ್ನ ನಿಗ್ರಹಿಸಿ ನದಿಯಿಂದ ಓಡಿಸಿದನು. ಆದಿಶೇಷ. ಆದಿಶೇಷ ಮೊದಲ ನಾಗ. ಆದಿಶೇಷನನ್ನ ಆದಿ ಸರ್ಪವೆಂದು ಪರಿಗಣಿಸಲಾಗುತ್ತದೆ ಮತ್ತು ಶೇಷನೊಂದಿಗೆ ನಿಕಟ ಸಂಬಂಧ ಹೊಂದಿದೆ ಅಂತ ಹೇಳಲಾಗುತ್ತೆ. ಅವನು ಭೂಮಿಯನ್ನ ತನ್ನ ಹೆಡೆಗಳ ಮೇಲೆ ಹಿಡಿದಿದ್ದಾನೆ ಮತ್ತು ಶಕ್ತಿ ಮತ್ತು ಸ್ಥಿರತೆಯ ಸಂಕೇತ ಎಂದು ಕೂಡ ನಂಬಲಾಗಿದೆ. ಉಲುಪಿ ಅರ್ಜುನನ ಪತ್ನಿ. ಉಲುಪಿ ಒಬ್ಬ ನಾಗರಾಜಕುಮಾರಿ. ಅವಳು ಪಾಂಡವರಲ್ಲಿ ಒಬ್ಬನಾದ ಅರ್ಜುನನನ್ನ ಮದುವೆಯಾದಳು. ಅರ್ಜುನನು ತನ್ನ ಮಗ ಬಬ್ರುವಾಹನನಿಂದ ಕೊಲ್ಲಲ್ಪಟ್ಟಾಗ ಅವನನ್ನ ಪುನರ್ಜೀವನಗೊಳಿಸುವಲ್ಲಿ ಅವಳು ಮಹತ್ವದ ಪಾತ್ರವನ್ನ ವಹಿಸಿದಳು. ಇನ್ನು ಪದ್ಮ ನಾಗರಾಜ. ಇವನು ಪದ್ಮನು 8 ಮಹಾನಾಗರಾಜರಲ್ಲಿ ಅಷ್ಟನಾಗರುಗಳಲ್ಲಿ ಒಬ್ಬ. ಅವನು ತನ್ನ ಬುದ್ಧಿವಂತಿಕೆಗೆ ಹೆಸರುವಾಸಿಯಾಗಿದ್ದಾನೆ ಮತ್ತು ಹೆಚ್ಚಾಗಿ ಧರ್ಮದ ಹರಡುವಿಕೆಯೊಂದಿಗೆ ಸಂಬಂಧವನ್ನ ಹೊಂದಿದ್ದಾನೆ.
ಇನ್ನು ಕರ್ಕೋಟಕ ಪ್ರತೀಕಾರದ ನಾಗ. ಕರ್ಕೋಟಕನು ನಳ ಮತ್ತು ದಮಯಂತಿಯ ದಂತಕಥೆಯಲ್ಲಿನ ಪಾತ್ರಕ್ಕೆ ಹೆಸರುವಾಸಿಯಾಗಿದ್ದಾನೆ. ಅಲ್ಲಿ ಅವನು ನಳನನ್ನ ಕಚ್ಚಿ ಅವನನ್ನ ಪರಿವರ್ತಿಸಿದನು. ವಿವಿಧ ಪುರಾಣಗಳಲ್ಲಿ ಅವನನ್ನು ಶಕ್ತಿಶಾಲಿ ಮತ್ತು ಭಯಾನಕ ಸರ್ಪ ಅಂತ ಉಲ್ಲೇಖಿಸಲಾಗಿದೆ.